ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಯಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ನಮಸ್ಕಾರ ಬಂಧುಗಳೇ, tulasi kannada ವಾಹಿನಿಯ ವೀಕ್ಷಕರಿಗೆ ಶಿವಸ್ವಾಮಿ ಗುರೂಜಿಯಿಂದ ನಮಸ್ಕಾರಗಳು. ಸ್ನೇಹಿತರೆ, ನವೆಂಬರ್ ತಿಂಗಳು ಬಹಳ ವಿಶೇಷವಾಗಿ ಮೇಷರಾಶಿಯವರ ಫಲಗಳು ಹೇಗಿರುತ್ತೆ ಅಂತಕ್ಕಂಥದ್ದನ್ನು ನಾನು ತಿಳಿಸ್ಕೊಡ್ತೇನೆ. ಪ್ರತಿಯೊಂದು ರಾಶಿಯವರೆಗೂ ಸಹಿತವಾಗಿ ಬೇರೆ ಬೇರೆ ಯಾವ ಸಮಸ್ಯೆಗಳಿರುತ್ತೆ, ಯಾರಿಗೆ ಅಭಿವೃದ್ಧಿಯನ್ನ ನವೆಂಬರ್ ತಿಂಗಳು ತಂದುಕೊಡುತ್ತೆ, ಕಾರ್ತೀಕ ಮಾಸ ಪ್ರಾರಂಭ ಆಗ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಕಾರ್ತೀಕ ಮಾಸ ದ್ವಾದಶ ರಾಶಿಗಳಿಗೆ ಯಾವ ವಿಶೇಷ ಫಲಗಳನ್ನು ತಂದುಕೊಡುತ್ತೆ ಅಂತಕ್ಕಂಥದ್ದು ತಿಳಿಸ್ಕೊಡ್ತೀನಿ. ಜೊತೆಗೆ ಮೊದಲು ನಾವು ಪ್ರತಿಯೊಂದು ರಾಶಿಯನ್ನ ನೋಡಿಕೊಂಡು ಗಣನೆಗೆ ಕಂಪ್ಲೀಟ್ ಆಗಿ ನಿಮಗೆ ಮಾಹಿತಿಯನ್ನ ಕೊಡ್ತೇನೆ. ಒಂದೊಂದಾಗಿ ರಾಶಿಗಳನ್ನ ಮಾಡ್ತೀನಿ. ಮೊದಲು ನಾವು ಇವತ್ತಿನ ದಿವಸ ಮೇಷರಾಶಿಗಳ ನವೆಂಬರ್ ತಿಂಗಳ ಫಲಾನುಫಲಗಳೇಗಿರುತ್ತೆ ಅಂತಕ್ಕಂಥದ್ದನ್ನ ತಿಳಿಸ್ಕೊಡ್ತೇನೆ. ಅದರ ಜೊತೆಗೆ ಗ್ರಹಗಳ ಬದಲಾವಣೆ ಏನಾದರೂ ಇದೆಯಾ ಈ ತಿಂಗಳಲ್ಲಿ, ಏನಾದರೂ ಮೇಷರಾಶಿಯವ್ರಿಗೆ ಸಂಕಷ್ಟಗಳು ಕಾದಿದೆಯಾ, ಅಥವಾ ಮೇಷರಾಶಿಯವ್ರಿಗೆ ಈ ಒಂದು ಗ್ರಹ ನಿಮಗೆ ಎಲ್ಲ ಸಂಕಷ್ಟಗಳಿಂದ ಪಾರ್ ಮಾಡುತ್ತಾ, ಯಾವ ಮಂತ್ರ ವಿಶೇಷವಾಗಿ ನಿಮಗೆ ಕೆಲಸ ಮಾಡುತ್ತೆ ಅಂತಕ್ಕಂಥ ನಾನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೇನೆ. ಮೇಷರಾಶಿಯವ್ರಿಗೆ ಆ ಗ್ರಹದ ಬದಲಾವಣೆ ಎಫೆಕ್ಟ್ ಏನಾದರೂ ಇದೆಯಾ ನೋಡೋಣ. ಯಥಾಸ್ಥಿತವಾಗಿ ನೋಡಿ, ನಮಗೆ ವಿಶೇಷವಾಗಿ ರಾಹುಕೇತುಗಳ ಬದಲಾವಣೆ ನವೆಂಬರಲ್ಲಿ ಇದೆ. 30ನೇ ತಾರೀಕಿಗೆ ಬದಲಾವಣೆ ಆಗ್ತದೆ. ಆದರೆ ನವೆಂಬರ್ ತಿಂಗಳನ್ನ ನಾವು ಕನ್ಸಿಡರ್ ಮಾಡೋದಾದ್ರೆ ರಾಹು ಮೇಷರಾಶಿಯಿಂದ ಮೀನರಾಶಿಗೆ ಪ್ರವೇಶ ಆಗ್ತಾ ಇದೆ. ಅದೇ ರೀತಿಯಾಗಿ ಕೇತು ಸಹಿತವಾಗಿ ತುಲಾ ರಾಶಿಯಿಂದ ಕನ್ಯಾ ರಾಶಿಗೆ ಪ್ರವೇಶ. ಹಾಗೆಯೇ ಶುಕ್ರ ನೋಡಿ, ನಿಮ್ಮ ಧನಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಸಹಿತವಾಗಿ ನೀಚ ಸ್ಥಾನಕ್ಕೆ ಹೋಗ್ತಾ ಇದೆ, ನೀಚ ಸ್ಥಾನಕ್ಕೆ ಹೋಗ್ತಾ ಇದೆ. ಜೊತೆಗೆ ನಿಮ್ಮ ಪಂಚಮ ಅಧಿಪತಿಯಾಗಿರ್ತಕ್ಕಂಥ ಸೂರ್ಯ ಸಹಿತವಾಗಿ ನೀಚ ಸ್ಥಾನ. ಮಂಗಳ ಮೌಢ್ಯನಾಗಿದ್ದಾನೆ. ಜೊತೆಗೆ ಬುಧ ತುಲಾ ರಾಶಿಯಿಂದ ಬದಲಾವಣೆಯನ್ನ ವೃಶ್ಚಿಕ ರಾಶಿಗೆ ಬದಲಾವಣೆ ಆಗ್ತದೆ. 5ನೇ ತಾರೀಕು ನವೆಂಬರಲ್ಲಿ ಬುಧ ಸಹಿತವಾಗಿ ತುಲಾದಿಂದ ವೃಶ್ಚಿಕ ರಾಶಿಗೆ ಪ್ರವೇಶ. ನಿಮ್ಮ ತೃತೀಯಾಧಿಪತಿ ಅದೂ ಸಹಿತವಾಗಿ ಮೌಢ್ಯನಾಗಿದ್ದಾನೆ. ನಿಮ್ಮ ಬಲದ ಅಧಿಪತಿ, ಮೂರರ ಅಧಿಪತಿ ಮೌಢ್ಯ ಅಂತ ಕರೆದ್ವಿ. ಬಲ, ನಿಮ್ಮ ಕಮ್ಯುನಿಕೇಶನ್, ಕಷ್ಟಗಳು ಮೂರರ ಮನೆ ಅಂತ ಸಹಿತವಾಗಿ ಕಡಿಮೆ ಆಗ್ತದ ನೋಡೋಣ. ಹಾಗೆ ನಿಮ್ಮ ಪಂಚಮಾಧಿಪತಿ ಅಂದ್ರೆ ನಿಮ್ಮ ಆರೋಗ್ಯ, ನಿಮ್ಮ ಬುದ್ಧಿಯ ಒಂದು ಅಧಿಪತಿ ಆಗಿರ್ತಕ್ಕಂಥ ಸೂರ್ಯ ಸಹಿತವಾಗಿ ತುಲಾರಾಶಿಯಲ್ಲಿ ನೀಚ ಸ್ಥಾನಕ್ಕೆ ಹೋಗಿದೆ. ಹಾಗೆ ನಿಮಗೆ ಧನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಸಹಿತವಾಗಿ ಕನ್ಯಾ ರಾಶಿಗೆ ನೀಚತ್ವದಲ್ಲಿ ಹೋಗಿದೆ. ಆರರ ಸ್ಥಾನ ಅಂತ ಕರೆದ್ವಿ. ಮೇಷರಾಶಿಯವರಿಗೆ ಇವೆಲ್ಲ ಗ್ರಹಗಳ ಒಂದು ನೋಟವನ್ನು ನಾವು ನೋಡಿದಾಗ ನಿಜವಾಗ್ಲೂ ನಿಮ್ಮ ಆರೋಗ್ಯದಲ್ಲಿ ಒಂದು ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಅಥವಾ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆರರ ಸ್ಥಾನ ಶತ್ರುಗಳಿಂದ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ, ಸಾಲದರಿಂದ ಕಾಟ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ನಿಮ್ಮ ಪ್ರಯತ್ನಗಳು ಮೇಷರಾಶಿಯವರಿಗೆ ನವೆಂಬರ್ ತಿಂಗಳು ಹಲವಾರು ಬಾರಿ ಪ್ರಯತ್ನಗಳನ್ನು ಮಾಡಬೇಕಾಗುತ್ತೆ. ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗಬೇಕು ಅಂದ್ರೆ ಒಂದು ಬಾರಿ ಎರಡು ಬಾರಿ ಪ್ರಯತ್ನಗಳನ್ನು ಮಾಡಿದ್ರೆ ಖಂಡಿತವಾಗಿ ಯಾವುದೇ ಕೆಲಸ ಕಾರ್ಯಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು, ವಿಶೇಷವಾಗಿ ಪ್ರಯತ್ನವನ್ನ ಮಾಡ್ತಲೇ ಇರಬೇಕಾಗ್ತದೆ. ಯಾಕೆಂದ್ರೆ ಕುಜ ಸಹಿತವಾಗಿ ನಿಮ್ಗೆ ಬಲ ಇಲ್ಲ. ಕುಜನ ಬಲ ಹೇಗೆ ಅಂದ್ರೆ ಸಪ್ತಮ ಸ್ಥಾನದಲ್ಲಿ ಕುಜ ಮೌಢ್ಯನಾಗಿದ್ದಾನೆ. ಮೌಢ್ಯನ ಸ್ಥಿತಿ ಇರೋದ್ರಿಂದ ಏನಾಗ್ತದೆ ಅಂದ್ರೆ ನಿಮ್ಗೆ ವಿಶೇಷವಾಗಿ ಆ ಫಲಗಳಲ್ಲಿ ಕಡಿಮೆ ಫಲಗಳು. ಸಪ್ತಮ ಸ್ಥಾನ ವ್ಯಾಪಾರದ ಸ್ಥಾನ, ಸೂರ್ಯ ಸಹಿತವಾಗಿ ನೀಚನಾಗಿದ್ದಾನೆ, ವ್ಯಾಪಾರದಲ್ಲೂ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಒಂದೇ ಒಂದು ಗ್ರಹ ಮಾತ್ರ ನೀವು ಆರಾಧನೆಯನ್ನ ಮಾಡಿದ್ರೆ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಆ ವಿಶೇಷವಾದಂಥ ಗ್ರಹ ಯಾವುದು? ವಿಶೇಷವಾದಂಥ ಗ್ರಹ ಕೇತು ಗ್ರಹ ಅಂತ ನಾನು ನೋಡೋದು. ಈ ಗ್ರಹ ನಿಮಗೆ ಆರರ ಸ್ಥಾನಕ್ಕೆ ಬದಲಾವಣೆ ಆಗಿದೆ. ಈ ಆರರ ಸ್ಥಾನದ ಜೊತೆಗೆ ಇನ್ನೊಂದು ವಿಶೇಷವಾದಂಥ ಗ್ರಹ ಶನಿ ಅಂದ್ರೆ ಈ ವಕ್ರಗತಿಯಿಂದ ಬದಲಾವಣೆಯನ್ನು ತರ್ತಾ ಇದೆ. ಶನಿ ವಕ್ರಗತಿಯ ಬದಲಾವಣೆ, ನೇರ ದೃಷ್ಟಿ, ಮೂರರ ಸ್ಥಾನದ ದೃಷ್ಟಿ ಮೇಷರಾಶಿಯವರಿಗೆ ಲಾಭವನ್ನು ಕೊಡುತ್ತೆ, ಮ್ಯಾಕ್ಸಿಮಮ್ ಲಾಭ ಕೊಡುತ್ತೆ. ನೀವು ಗಣಪತಿಯ ಆರಾಧನೆ, ಶಿವನ ಆರಾಧನೆಯನ್ನ ಮಾಡಿದ್ರೆ ಖಂಡಿತ ಸಂಕಷ್ಟಗಳಿಂದ ಪರಿಹಾರಗಳನ್ನು ನೀವು ನೋಡಬಹುದು. ಜೊತೆಗೆ ನೀವು ಕರಿ ಉದ್ದಿನ ಕಾಳನ್ನ ದಾನ ಕೊಡ್ತಕ್ಕಂಥದ್ದು ಮರಿಬೇಡಿ. ಆದಷ್ಟು ಕರಿ ಉದ್ದಿನ ಕಾಳನ್ನ ಶನಿವಾರಗಳಂದು ದಾನ ಕೊಡ್ತಕ್ಕಂಥದ್ದು ಮಾಡಿ. ಶನಿವಾರಗಳಂದು ಯಾರಿಗಾದರೂ ಬಡವರಿಗೆ ಉದ್ದಿನ ಒಡೆ ದಾನ ಕೊಡ್ತಕ್ಕಂಥದ್ದು, ಆಂಜನೇಯನ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡಲೇಬೇಕಾಗ್ತದೆ. ಇಲ್ಲಾಂದರೆ ಈ ಸಮಸ್ಯೆಗಳಿಂದ ಜಾಸ್ತಿ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಶುಕ್ರ ನೋಡಿ, ನಿಮ್ಮ ಧನದ ಅಭಿವೃದ್ಧಿ ಜೊತೆಗೆ ಈ ಕೇತು ಶುಕ್ರನೊಟ್ಟಿಗೆ ಬದಲಾವಣೆಯನ್ನು ನಾವು ನೋಡ್ತೀವಿ. ಈ ಶುಕ್ರ ಕೇತು ಒಂದು ರೀತಿಯಾಗಿ ನಿಮಗೆ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಸಹಿತವಾಗಿರುತ್ತೆ. ಆದರೆ ಆರರ ಸ್ಥಾನ ಉಪಚಯ ಸ್ಥಾನ ಅಂತ ಕರೆದ್ವಿ. ಕೇತುವಿನ ಆರಾಧನೆ, ಗಣಪತಿಯ ಆರಾಧನೆಯನ್ನ ಮಾಡಿದ್ರೆ ಬಹಳ ವಿಶೇಷವಾದಂಥ ಫಲಪ್ರಾತಿನಿಧ್ಯವನ್ನು ನೋಡ್ಬೋದು. ಇಡೀ ತಿಂಗಳು ನೀವು ಗಣಪತಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಿ, ಅಥವಾ ಶಿವನ ಆರಾಧನೆಯನ್ನ ಮಾಡ್ತಕ್ಕಂಥ ಕೆಲಸ ಮಾಡಿ. ಸೋಮವಾರಗಳೊಂದು ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಮಂಗಳವಾರ ಒಂದು ಗಣಪತಿ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡಿ. ಗುರುಗಳೇ ಬರೀ ದೇವಸ್ಥಾನಕ್ಕೆ ಭೇಟಿ ಕೊಡಬೇಕಾ? ನೆವರ್. ನೀವು ಕೊಡೋಕ್ಕಾಗಲಿಲ್ಲ, ನಮಗೆ ಸಮಯ ಇಲ್ಲ ಗುರುಗಳೇ ಅಂದರೆ ನೋ ಪ್ರಾಬ್ಲಮ್. ನಿಮ್ಮ ಗಣಪತಿ ಆರಾಧನೆಯನ್ನ ಮಾಡಿ. ಓಂ ಗಂ ಗಣಪತಯೇ ನಮಃ ಅಥವಾ ಓಂ ಕೆಂ ಕೇತುವೇ ನಮಃ, ಈ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ. ಆದಷ್ಟು ಅಭಿವೃದ್ಧಿಗೆ ಇವೆರಡೇ ಗ್ರಹಗಳು ಅಭಿವೃದ್ಧಿಯನ್ನು ಕೊಡುತ್ತೆ. ಜೊತೆಗೆ ಶನಿ ವಕ್ರಗತಿಯ ಸ್ಥಾನ, ವಕ್ರಗತಿಯಿಂದ ಸರಿದಿದ್ದು ಆದಷ್ಟು ಶನಿಯ ಲಾಭಸ್ಥಾನದಲ್ಲಿರೋದ್ರಿಂದ ಲಾಭ ಸಹಿತವಾಗಿ ಕೂಡ ಕೊಡುತ್ತೆ. ಆದರೆ ಪ್ರಯತ್ನ ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು. ಈ ಮೇಷರಾಶಿಯವರು ನವೆಂಬರ್ ತಿಂಗಳು ಪ್ರಯತ್ನ, ಹಲವಾರು ಪ್ರಯತ್ನದಿಂದ ಮಾತ್ರ ಜಯ. ಇಲ್ಲ ಅಂದರೆ ಖಂಡಿತ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬತೆಯನ್ನು ತೋರಿಸುತ್ತೆ, ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಸಹಿತವಾಗಿರುತ್ತೆ. ವ್ಯಾಪಾರದಲ್ಲಿ ನಷ್ಟ ನೋಡ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಜಾಗರೂಕತೆ, ಹೊಸ ಬಂಡವಾಳವನ್ನು ಹೂಡದಲೇ ಇರ್ತಕ್ಕಂಥದ್ದು ಅಷ್ಟು ಉತ್ತಮದ ಕಾಲವಲ್ಲ. ಆದಷ್ಟು ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.